ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿರುವುದು ನಮ್ಮ ಚಾನೆಲ್ ಯಾವುದು ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡುತ್ತದೆ, ಮನೋವಿಜ್ಞಾನ, ಲೈಂಗಿಕ ಆರೋಗ್ಯ ಮತ್ತು ಪ್ರೀತಿಯ ಸಂಬಂಧಗಳ ಬಗ್ಗೆ. ಇಂದು ನಾವು ಹೆಚ್ಚು ಗಂಭೀರ ಮತ್ತು ವೈಯಕ್ತಿಕವಾದ ಪ್ರಶ್ನೆಗಳನ್ನು ಚರ್ಚಿಸೋಣ, ಅದು ನಿಮ್ಮ ಜೀವನದಲ್ಲಿ ಸಹಾಯಕರಾಗಬಹುದು. ಇಂತಹ ಮಾಹಿತಿಪೂರ್ಣ ವಿಷಯಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಈ ಪ್ರಶ್ನೆಗಳಿಗೆ ಉತ್ತರ ನೀಡುವ ಮೊದಲು ಮೊದಲಿಗೆ ನಿಮ್ಮ ಸಂಬಂಧವನ್ನು ಸಕಾಲಿಕವಾಗಿ ಹತ್ತಿರದಿಂದ ಅಧ್ಯಯನ ಮಾಡುವುದು ಮತ್ತು ಸಂಬಂಧವನ್ನು ಬಲಪಡಿಸುವುದು ಮುಖ್ಯ. ನಿಮ್ಮ ಸಂಭಾಷಣೆ, ಪರಸ್ಪರ ಗೌರವ ಮತ್ತು ಒಪ್ಪಿಗೆಯನ್ನು ಹೆಚ್ಚಿಸಿಕೊಳ್ಳಿ. ಪ್ರಶ್ನೆ 1: ನನ್ನ ಸಂಗತಿ ಶಿಶ್ನ ಕೊಡು ಚಿಪ್ತಿನಿ ಅಂತಾಳೆ, ಆದ್ರೆ ಬಾಯಲ್ಲಿ ಹಾಕೊಂಡರೆ ಒಟ್ ಆಗುತ್ತೆ. ಏನ್ ಮಾಡೋದು? ಅವಳಿಗೆ ಇಷ್ಟ, ನನಗೆ ಕಷ್ಟ. ಪ್ರಥಮವಾಗಿ ಇಂತಹ ವಿಷಯಗಳು ಅತ್ಯಂತ ವೈಯಕ್ತಿಕವಾದವು ಮತ್ತು ನಿಮ್ಮ ಸಂಗಾತಿಯೊಂದಿಗೆ ಈ ವಿಷಯದ ಬಗ್ಗೆ ಸಂವೇದನಾಶೀಲವಾಗಿರು. ಹೇರಿಕೆ ಅಥವಾ ಒತ್ತಡದಿಂದ ಯಾವುದೇ ಶಾರೀರಿಕ ಕ್ರಿಯೆಯನ್ನು ಮಾಡುವುದರಿಂದ ಸಂಬಂಧದಲ್ಲಿ ಅಸಮಾಧಾನ ಉಂಟಾಗಬಹುದು. ಸಮಾಧಾನಕರ ಪರಿಹಾರ. 1. ಸಂದರ್ಶನ ಮತ್ತು ಸ್ಪಷ್ಟತೆ. ನಿಮ್ಮ ಸಂಗಾತಿಯೊಂದಿಗೆ ಚರ್ಚೆ ಮಾಡಿ. ಅವಳು ಈ ಕ್ರಿಯೆಯಿಂದ ಸಂತೋಷ ಪಡುವುದಾದರೂ ನಿಮಗೆ ಇದು ಅಸಮಾಧಾನ ತಂದರೆ ಅವಳಿಗೆ ನೇರವಾಗಿ ಹೇಳಿ. ನಿಮ್ಮ ಶಾರೀರಿಕ ಮತ್ತು ಮಾನಸಿಕ ಆನಂದವು ಅಗತ್ಯವಾಗಿದೆ. ಬೇರೊಬ್ಬರನ್ನು ಸಂತೋಷಪಡಿಸಲು ನಿಮ್ಮ ಆರಾಮವನ್ನು ತ್ಯಜಿಸಬೇಡಿ. 2. ಅಷ್ಟೆಲ್ಲ ಅನಿವಾರ್ಯವಿದೆ. ಕೆಲವು ಮಹಿಳೆಯರಿಗೆ ಈ ಕ್ರಿಯೆ ಒಳ್ಳೆಯ ಅನುಭವದಂತೆ ತೋರಬಹುದು, ಆದರೆ ಇದು ನೀವು ಮಾಡಬೇಕಾದ ಕಡ್ಡಾಯವೂ ಅಲ್ಲ. ನಿಮ್ಮ ದೇಹವು ನಿಮ್ಮದೇ. ಇದನ್ನು ಒತ್ತಾಯದಂತೆ ಮಾಡಬೇಡಿ. 3. ಬದಲಾವಣೆಗಳನ್ನು ಅನುಸರಿಸಿ. ಬಾಯಿಯಲ್ಲಿ ಶಿಶ್ನ ಹಾಕುವ ಸಂದರ್ಭದಲ್ಲಿ ಔಟ್ ಆಗದಂತೆ ಸಂಯಮವನ್ನು ಕಾಪಾಡುವುದು ನಿಮಗೆ ಕಷ್ಟವಾಗಿದೆಯಾದರೆ ಬದಲಾಯಿತ ವಿಧಾನಗಳನ್ನು ಅನುಸರಿಸಿ. ಮಾದಕ ತಂತ್ರಗಳು ಅಥವಾ ಪೌರಾಣಿಕ ಮುದ್ರೆಗಳ ಮೂಲಕ ಆನಂದ ನೀಡುವ ಪ್ರಯತ್ನ ಮಾಡಬಹುದು. 4. ವೈದ್ಯಕೀಯ ಸಲಹೆ. ತಕ್ಷಣ ಔಟ್ ಆಗುವುದೆಂದರೆ ನೀವು ಸಮಯಕ್ಕಿಂತ ಮೊದಲು ಆನಂದವನ್ನು ಕಾಣುತ್ತಿದ್ದೀರಿ. ಇದು ಸಾಮಾನ್ಯ ಸಮಸ್ಯೆಯಾಗಿದ್ದು ಉಪಚಾರಗಳ ಮೂಲಕ ಸುಧಾರಿಸಬಹುದು. ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಸರಳ ಕಸರತ್ತುಗಳು, ಶ್ವಾಸನಿಯಂತ್ರಣ ಪದ್ಧತಿಗಳು ಮತ್ತು ವೈದ್ಯಕೀಯ ತಜ್ಞರ ಸಲಹೆಯನ್ನು ಪಡೆಯಿರಿ. ಪ್ರಶ್ನೆ 2: ನೈಸರ್ಗಿಕವಾಗಿ ಶಿಶ್ನ ಗಂಟೆಗಂಟಲೆ ನಿಲ್ಲಲು ಏನ್ ಮಾಡಬೇಕು? ಶಿಶ್ನದ ದೀರ್ಘಕಾಲದ ಸ್ಥಿತಿಯನ್ನು ಸುವ್ಯವಸ್ಥಿತಗೊಳಿಸಲು ಸರಿಯಾದ ಆಹಾರ, ನಿತ್ಯ ವ್ಯಾಯಾಮ ಮತ್ತು ಮನೋದೈಹಿಕ ಆರೋಗ್ಯ ಮುಖ್ಯ. ಸಮಾಧಾನಕರ ಪರಿಹಾರ. 1. ಆಹಾರ ನೋಟ. ಸೂಪರ್ ಫುಡ್ಸ್, ಬಾದಾಮಿ, ಕೈಜ, ಮೀಲ್, ಮೊಸರು ಮತ್ತು ಮೆಂತೆ ಇದರ ಸೇವನೆ ಶಿಶ್ನದ ನಿಲುವಿಗೆ ಸಹಕಾರಿಯಾಗುತ್ತದೆ. ಹಸಿವು ಮತ್ತು ಹಾರ್ಮೋನ್ ಸಮತೋಲನ. ಹಸಿವು ಅಥವಾ ಹೊಟ್ಟೆ ನಿಂಪಿದಾಗ ಶರೀರದ ಶಕ್ತಿ ಇಳಿಯುತ್ತದೆ. ಸರಿಯಾದ ಸಮಯದಲ್ಲಿ ಆಹಾರ ಸೇವಿಸಿ. 2. ನಿತ್ಯ ವ್ಯಾಯಾಮ.
Pelvic floor exercise, Kegel exercises. ಈ ವ್ಯಾಯಾಮಗಳು ಶಿಶ್ನದ ನಿಲುವನ್ನು ಬಲಪಡಿಸುತ್ತವೆ. ಯೋಗ ಮತ್ತು ಪ್ರಾಣಾಯಾಮ, ಹಠಯೋಗದ ಅನಂತಾಸನ ಅಥವಾ ನೌಕಾಸನ ಮಾಡುವುದು ಲೈಂಗಿಕ ಆರೋಗ್ಯವನ್ನು ಸುಧಾರಿಸುತ್ತದೆ. 3. ಶರೀರದ ಆರೋಗ್ಯ. ತೂಕವನ್ನು ನಿಯಂತ್ರಿಸು. ಜೀರ್ಣಾಂಗದ ಇಂಧನವನ್ನು ಸಮತೋಲನಗೊಳಿಸಲು ತೂಕವನ್ನು ನಿಯಂತ್ರಿಸಿ. ರಕ್ತ ಸಂಚಾರವನ್ನು ಹೆಚ್ಚಿಸಿ. ನಿಯಮಿತವಾಗಿ ನಡೆಯುವುದು ಮತ್ತು ಉದ್ದವ್ಯದ ವ್ಯಾಯಾಮ ಮಾಡುವುದು ಶಿಶ್ನಕ್ಕೆ ಪೂರಕ ರಕ್ತ ಸಂಚಾರವನ್ನು ನೀಡುತ್ತದೆ. 4. ಆಲೋಚನೆ ಮತ್ತು ತಂತ್ರಗಳು. ತಾಣ ನಿರ್ವಹಣೆ. ಲೈಂಗಿಕ ಕ್ರಿಯೆಯನ್ನು ಕಡಿಮೆ ಆನಂದದಿಂದ ಆರಂಭಿಸಿ, ನಂತರ ಗತಿ ಮತ್ತು ಒತ್ತಡವನ್ನು ಹೆಚ್ಚಿಸಿ. ಕಂಡೋಮ್ ಅಥವಾ ಬೆರಗು ತಂತ್ರಗಳು. ನೀವು ಹೆಚ್ಚು ಆನಂದವನ್ನು ಅನುಭವಿಸುತ್ತಿದ್ದರೆ ಸಮಯವನ್ನು ತಡೆಹಿಡಿಯಲು ಆರಾಮದಾಯಕವಾದ ಉತ್ಪನ್ನಗಳನ್ನು ಬಳಸಬಹುದು. 5. ವೈದ್ಯಕೀಯ ಸಲಹೆ. ಆಹಾರ ಪೂರಕಗಳು. ಡಾಕ್ಟರ ಸಲಹೆಯೊಂದಿಗೆ ನೈಸರ್ಗಿಕ ಆಯುರ್ವೇದಿಕ ಅಥವಾ ಹೋಮಿಯೋಪತಿಕ್ ಔಷಧಿಗಳನ್ನು ಬಳಸಬಹುದು. ಲೈಂಗಿಕ ಸಲಹೆಗಾರರ ಮಾರ್ಗದರ್ಶನ. ತಜ್ಞರ ಸಲಹೆ ಕೇಳಿ ಮತ್ತು ನೀವು ಅನುಸರಿಸಬಹುದಾದ ಉಚಿತ ಮತ್ತು ವೈಜ್ಞಾನಿಕ ಪದ್ಧತಿಗಳನ್ನು ಬಳಸಿ. ಸಮಗ್ರ ಸಲಹೆ. ನಿಮ್ಮ ಸಮಸ್ಯೆಗಳು ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಆಧಾರಿತವಾಗಿರಬಹುದು. ನಿಮ್ಮ ಶರೀರ ಮತ್ತು ಮನಸ್ಸಿನ ಜಾಲತಾಣವನ್ನು ತಿಳಿಯುವುದು ಮುಖ್ಯ. ನೀವು ಪರಸ್ಪರ ಸಂಭಾಷಣೆ ನಡೆಸಿ ಮತ್ತು ಸಮಾಧಾನಕರ ಪರಿಹಾರಗಳನ್ನು ಆಯ್ಕೆ ಮಾಡಿದರೆ ನಿಮ್ಮ ಸಂಬಂಧಗಳು ಹೆಚ್ಚು ಬಲವಾಗುತ್ತವೆ. ನಿಮ್ಮ ಸಂತೋಷ, ಆರೋಗ್ಯ ಮತ್ತು ಸಂಬಂಧದ ಸ್ಥಿತಿಗೆ ಆದ್ಯತೆ ನೀಡಿ. ಇಂದು ಮಾತನಾಡಿದ ವಿಷಯಗಳು ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಿಮ್ಮ ಮನಸ್ಸಿನಲ್ಲಿ ಇನ್ನಷ್ಟು ಪ್ರಶ್ನೆಗಳಿದ್ದರೆ ನಮ್ಮ ಚಾನೆಲ್ ಮೂಲಕ ಕೇಳಿ, ನಾವು ನಿಮ್ಮೊಂದಿಗೆ ಇರುವೆವು. ಮತ್ತೊಂದು ಉಲ್ಲೇಖನೀಯ ವಿಷಯದೊಂದಿಗೆ ಮುಂದಿನ ಬಾರಿ ಕಾಣಿಸೋಣ. ಧನ್ಯವಾದಗಳು ಮತ್ತು ಸಂತೋಷವಾಗಿರಿ.